Hey everyone, you're watching News Insights.
Karnataka ಸರ್ಕಾರಿ ನೌಕರರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಮಂಜೂರು ಮಾಡ್ತೀರಾ ಸರ್? ಈಗ ನಿಯಂತ್ರಣದಲ್ಲಿದೆಯಾ ಸರ್? ಈಗ ಬೇಕು. ಬನ್ನಿ ಅಂದ್ರೆ ಈಗಲೇ ನಿಮ್ಮ ಜೊತೆಲೆ ಹೋರಾಟನ ಮುಂದುವರಿಸಬೇಕು ಅಂತ ನಾನು ಮನವಿ ಮಾಡ್ಕೊಳ್ತೇವೆ. ಏನೇ ಬರಲಿ, ಏನೇ ಆಗಲಿ, ಒಗ್ಗಟ್ಟಿರಲಿ. ಅದಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಇದೊಂದು ಅಜೆಂಡಾ ಇಟ್ಕೊಂಡು ನೀವು ಹೋರಾಟಕ್ಕೆ ಇಳೀರಿ ಸರ್. ಒಂದು ವೇಳೆ ನಿಮಗೆ ಏನಾದರೂ ಒಂದು ನಾಂದಿ ಆಡಿಲ್ಲ ಅಂದರೆ ರಾಜ್ಯ ಸರ್ಕಾರಿ ನೌಕರರ ಸಂಘ, ಪೌರಾಡಳಿತ ಸಂಘ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಪೌರ ಕಾರ್ಮಿಕರ ಸಂಘ, ಎಲ್ಲ ಸಂಘಟನೆಯ ಒತ್ತುಗೂಡಿ ಒಂದು ಹಿತೈಷಿ ಆಡೋಣ. ನಾವು ಏನು ಅನ್ನೋದನ್ನ ಎಚ್ಚರಿಕೆ ಸಂದೇಶನ ರಾಜ್ಯ ಸರ್ಕಾರಕ್ಕೆ ಮುಂದಿಡೋಣ, ಅವ್ರಿಗೆ ನಮ್ಮ ಶಕ್ತಿ ಪ್ರದರ್ಶನ ಮಾಡೋಣ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಕುಗ್ಗೋದು ಬೇಡ, ಹಿಗ್ಗೋದು ಬೇಡ. ಇವತ್ತೆಲ್ಲೋ ಅಸಮಾಧಾನ ಆಗಿರ್ಬೋದು, ಯಾಕಂದರೆ ನಮ್ಮದು ಮಹಾನಗರ ಪಾಲಿಕೆಯವರು ತಮ್ಮ ಕಚೇರಿಗಳ ಮುಂದೆ ಹೋರಾಟ ಯಥಾಸ್ಥಿತಿಯಾಗಿ ಮಾಡಿ ನಾಳೆ ಸಂಜೆ ತಮಗೆಲ್ಲ ಗೊತ್ತಿದೆ, 9 ನಿಮ್ಗೆ ನಿಯಮಾವಳಿ ಒಂದು ಸಭೆ ಇರೋದ್ರಿಂದ ಆ ಸಭೆ ನಿರ್ಣಾಯಕ ಸಭೆ ಅಲ್ಲ ಸರ್ ವೆಂಕಟರಮಣ ಸರ್, ನಾಳೆ ಸಭೆ ನಿರ್ಣಾಯಕ ಸಭೆ. ಅದು ಆರೋಗ್ಯ ಸಂಜೀವಿನಿ ಪೌರಾಡಳಿತ ಇಲಾಖೆಯವರು ಮನವಿಯಲ್ಲೇ ಆಗಿದೆ ಅಂತ ಮಾಹಿತಿ ಬಂದಿದೆ. ಮತ್ತು 7ನೇ ವೇತನ ಆಯೋಗ ಶಿಫಾರಸು ಅದನ್ನು ಸರ್ಕಾರ ಒಪ್ಕೊಂಡಿದ್ದ ಕೆಲಸ ಕಾರ್ಯಗಳು ನಿಶಬ್ದವಾಗಿದೆ. ಸ್ವಚ್ಛತೆ ಕೆಲಸ ಅದು ನಿಮ್ಮ ನಿಮ್ಮ ಸಂಘಟನೆಗೆ ಬಂದು ಒಳಪಟ್ಟಿದ್ದು, ತಾವೆಲ್ಲ ಮಾಡಿ. ಒಂದೊಂದು ಮಹಾನಗರ ಪಾಲಿಕೆಯವರು ಮಳೆ ಏನಾದರೂ ನಿಯಂತ್ರಣದಲ್ಲಿದ್ದರೆ, ರೆಡ್ ಅಲರ್ಟ್ ಏನಾದರೂ ತೆಗೆದಿದ್ರೆ ದಯವಿಟ್ಟು ಎಲ್ಲ ಒಂದಾಗಿ ಮಾಡಿ. ಇವತ್ತು ರಾಜ್ಯಕ್ಕೆ ಕರ್ನಾಟಕ ಬೆಂಗಳೂರಿಗೆ ಎಲ್ಲ ಮಹಾನಗರ ಪಾಲಿಕೆ ಅಧಿಕಾರಿಗಳು ಒಬ್ಬರು ಬಂದಿದ್ದೀರಾ. ರಾತ್ರಿ ಬಸ್ಗಳಲ್ಲಿ ಬಂದಿದ್ದ ನಾವೆಲ್ಲ ನೋಡಿದ್ವಿ, ಟ್ರೈನಲ್ಲಿ ಬಂದಿದ್ದೀರಾ, ಪ್ರತಿಯೊಬ್ಬರು ಶ್ರಮ ವಹಿಸಿದ್ದೀರಾ, ಆಯಾಸ ಆಗಿದೆ, ಊಟದ ವ್ಯತ್ಯಾಸ ಆಗಿದೆ ಎಲ್ಲ. ಮತ್ತು ನಿಮ್ಮ ಆಯುಕ್ತರಿಗೆ ನಾವು ಪತ್ರದಲ್ಲೇ ಇದೆ ಅನಿರ್ದಿಷ್ಟ ಅವಧಿ ಮುಷ್ಕರ ಅಂತ ಕೊಟ್ಟಿರೋದ್ರಿಂದ ಹಾಗಾಗಿ ಇದನ್ನ ಮುಂದುವರ್ಸೋಣ. ಒಂದು ವೇಳೆ ಏನಾದರೂ ವೇದಿಕೆ ಮೇಲೆ ಇರೋರೆಲ್ಲರಿಗೂ ಸಹಮತ ಇದೆಯಾ? ಕೈ ಎತ್ತುವ ಮೂಲಕ ದಯವಿಟ್ಟು ಮೇಡಮ್ ಸರ್, ನಿಮ್ ಕೈ ಎತ್ತಿದ್ರೆ ಆನೆ ಬಲ ನಮಗೆ. ಶಿವಮೊಗ್ಗ.
ಕಾರ್ಮಿಕರ ಹೋರಾಟಕ್ಕೆ ಎಲ್ಲ ನಮ್ಮ ನ್ಯಾಯಯುತವಾದ ಬೇಡಿಕೆಗಳು.